ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ನೀವೇನಾದರೂ ನಿಮ್ಮ ಹೊಲ ಗದ್ದೆಗಳಲ್ಲಿ ವಾಣಿಜ್ಯ ಬೆಳೆಗಳನ್ನ ಬೆಳೆದಿದ್ರೆ ಅಥವಾ ಕುರಿ ಕೋಳಿ ಸಾಕಾಣಿಕೆ ಮಾಡ್ತಾಯಿದ್ರೆ ಅಥವಾ ನಿಮ್ಮ ಹೊಲ ಗದ್ದೆಗಳು ರೋಡ್ ಪಕ್ಕದಲ್ಲಿ ಇದ್ದಾವೆ, ಯಾವುದಾದ್ರೂ ಕಳ್ಳ ಕಾಕರ ಕಾಟ ಇದೆ ಅಥವಾ ಪ್ರಾಣಿಗಳ ಹಾವಳಿ ಇದೆ, ಇದರಿಂದ ರಕ್ಷಣೆಯನ್ನು ಮಾಡ್ಕೊಳಕ್ಕೋಸ್ಕರ ಒಳ್ಳೆಯ ಗುಣಮಟ್ಟದ ಒಂದು ತಂತಿ ಬೇಲಿನ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಮಾಡುತ್ತೆ. ವೀಕ್ಷಕರೇ, ಈ ವಿಡಿಯೋ ನೋಡ್ತಾ ಇದ್ರಲ್ಲ, ಸೊ ಈ ಥರ ಎಲ್ಲ ಕೆಲಸಗಳನ್ನ ಮಾಡಿರೋದು ರಾಜೇಶ್ ಅಂತೇಳಿ ರಾಮನಗರದವರು. ಮೂಲತಃ ಅವರು ಸುಮಾರು ವರ್ಷಗಳಿಂದ ಹೊಲ ಗದ್ದೆಗಳಿಗೆ ತಂತಿ ಬೇಲಿಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಇವರು ತಂತಿ ಬೇಲಿ ಹಾಕ್ಕೊಡ್ತಾರೆ, mesh ಹಾಕ್ಕೊಡ್ತಾರೆ, ಅಷ್ಟೇ ಅಲ್ಲದೆ ಸ್ಲ್ಯಾಬ್ ವರ್ಕ್ನ ಸಹ ಇವ್ರು ಮಾಡಿಕೊಡ್ತಾರೆ. ಸೊ ಇವರು ತಂತಿ ಬೇಲಿ ಏನು ಮುಳ್ತಂತಿ ಇದೆಯಲ್ಲ, ಅದು ಟಾಟಾ ಕಂಪ್ನಿದು ಮುಳ್ತಂತಿನ ಬಳಸ್ತಾರೆ. ಇದಕ್ಕೆ ಸುಮಾರು 50 ವರ್ಷ ಗ್ಯಾರಂಟಿನೇ ಇವ್ರು ಕೊಡ್ತಾರೆ. ಮತ್ತು ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಯಾವುದಪ್ಪ ಅಂತಂದರೆ mesh. ಸೊ ಇವರ ಒಂದು mesh ಗೆ 15 ವರ್ಷಗಳ ಗ್ಯಾರಂಟಿ ಸಹ ಕೊಡ್ತಾರೆ. ಸೊ ಇವರು ಕಂಬಗಳು ಬಂದು ನಿಮಗೆ ಕೋಲಾರದ ಕಂಬಗಳನ್ನೇ ಬಳಸ್ತಾರೆ. ನಿಮಗೆ ಎಷ್ಟಡಿ ಬೇಕಂದರೆ ಅಷ್ಟಡಿ ಕಂಬಗಳು ಇವ್ರ ಹತ್ರ ಸಿಗುತ್ತೆ. ನೀವು ಎಲ್ಲಿ ಹೇಳ್ತೀರಾ ಅಲ್ಲಿಗೆ ಬಂದು ಇವರೆಲ್ಲ ಕೆಲಸನ ಮಾಡಿಕೊಟ್ಟು ಹೋಗ್ತಾರೆ. ಒಂದು 3ರಿಂದ 4 ದಿವಸ ಅಡ್ವಾನ್ಸ್ ಆಗಿ ಇವ್ರಿಗೆ ಇನ್ಫಾರ್ಮ್ ಮಾಡಬೇಕು. ನಿಮ್ಮ ಲೊಕೇಶನ್ಗೆ ಬಂದು ನೋಡಿಕೊಂಡು ಅದಕ್ಕೆ ಎಷ್ಟು ಕಂಬಗಳು ಬೇಕಾಗುತ್ತೆ, ಎಷ್ಟು ದಿವಸ ಕೆಲಸ ಆಗುತ್ತೆ ಎಲ್ಲನೂ ಇವ್ರು ನಿಮಗೆ ಮಾಹಿತಿ ಕೊಡ್ತಾರೆ. ನಂಬರ್ 1 ಕ್ವಾಲಿಟಿಯ ಕೆಲಸವನ್ನು ಇವರು ಈಗಾಗಲೇ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಇವರು ಮಾಡಿರುವ ಕೆಲಸಗಳಲ್ಲಿ ಯಾವುದೇ ಕಂಪ್ಲೇಂಟ್ ಸಹ ಇಲ್ಲ. ಅಷ್ಟು ಒಂದು ನಂಬಿಕೆಯನ್ನು ಇವರು ಉಳಿಸ್ಕೊಂಡಿದ್ದಾರೆ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತಂದರೆ ಖಂಡಿತ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಕರೆ ಮಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಇವರು ಕೇವಲ ಮಂಡ್ಯ, ಮದ್ದೂರು, ಮೈಸೂರು ಕಡೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಈ ಒಂದು ತಂತಿ ಬೇಲಿ ಹಾಕುವಂಥ ಕೆಲಸನ ಮಾಡ್ತಾಯಿದ್ದಾರೆ. ತುಂಬ ಒಳ್ಳೆಯ ಟೀಮ್ ಇದೆ. ಫಾರ್ ಎಕ್ಸಾಂಪಲ್, ಈಗ ಇವರು ಮಂಡ್ಯದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ನೀವೆಲ್ಲೋ ಹುಬ್ಳಿಲೋ ಧಾರವಾಡದಲ್ಲಿ ಇರ್ತೀರ, ನಮಗೆ ಇನ್ನೊಂದು 2-3 ದಿವಸದಲ್ಲಿ ಬಂದು ತಂತಿ ಬೇಲಿ ಹಾಕ್ಕೊಡ್ಬೇಕಂದ್ರೆ ಖಂಡಿತ ಬಂದು ಹಾಕ್ಕೊಡ್ತಾರೆ. ಯಾಕಪ್ಪ ಅಂತಂದರೆ ಅಷ್ಟು ಜನರ ತಂಡ ಇವ್ರ ಹತ್ರ ಇದೆ. ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡಿರೋದ್ರಿಂದ ಅನುಭವ ಇದೆ. ಯಾವುದೇ ಒಂದು ಕ್ವಾಲಿಟೀಲಿ ರಾಜಿನೇ ಮಾಡ್ಕೊಳ್ಳಲ್ಲ, ಟಾಪ್ ಕ್ವಾಲಿಟಿ ಕೆಲಸನ ಇವರು ಮಾಡಿಕೊಡ್ತಾರೆ. ಮತ್ತು ಇವರು ಸ್ಲ್ಯಾಬ್ ವರ್ಕ್ನ ಸಹ ಮಾಡ್ತಾರೆ. ನಿಮಗೆ ಇನ್ನೂ ಏನಾದರೂ ಮಾಹಿತಿ ಬೇಕಿದ್ದರೆ ಅಥವಾ ಇವ್ರ ಹತ್ರ ನೀವೇನಾದರೂ ನಿಮ್ಮ ಒಂದು ಜಮೀನುಗಳಿಗೆ, ಹೊಲ ಗದ್ದೆಗಳಿಗೆ ಸ್ಲ್ಯಾಬ್ ವರ್ಕ್ ಮಾಡಿಸ್ಕೊಳ್ಳೋದಾಗಲಿ ಅಥವಾ ಮುಳ್ತಂತಿನ ಹಾಕ್ಸೋದಾಗಲಿ ಅಥವಾ mesh ಹಾಕ್ಸ್ಕೊಳ್ಳೋದಾಗಲಿ ಇದ್ದರೆ ಖಂಡಿತ ಇವ್ರಿಗೆ ಕರೆ ಮಾಡಿ. ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು ರೈತ ಬಾಂಧವರೇ. ಜೈ ಹಿಂದ್, ಜೈ ಕರ್ನಾಟಕ.